ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಹಲಸಿನ ಸೋಳೆ ಪಲ್ಯ ಮಾಡಲಿಕ್ಕೆ ಬೇಕಾಗುವ ಮಸಾಲೆ ನೋಡಿ. ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕು. ನಂತರ ಒಂದು 4 ಚಮಚದಷ್ಟು ಕೊತ್ತಂಬರಿ, ಹಾಗೆಯೇ 1 ಚಮಚದಷ್ಟು ಸಾಸಿವೆ, ಹಾಗೆಯೇ ಒಂದು 2 ಚಮಚ ಜೀರಿಗೆ ಹಾಕಿ ಸ್ವಲ್ಪ ಹುರಿಯಿರಿ. ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಒಂದು 20ರಿಂದ 25 ಒಣಮೆಣಸನ್ನು ಹಾಕಬೇಕು. ನಿಮಗೆ ಅದು ಜಾಸ್ತಿ ಅಂತ ಅನಿಸಿದರೆ ಸ್ವಲ್ಪ ಕಮ್ಮಿನೂ ಹಾಕ್ಬೋದು. ಇದನ್ನು ಚೆನ್ನಾಗಿ ಹುರಿಬೇಕು. ಈಗ ಈ ಮಸಾಲೆಯನ್ನು ಸ್ವಲ್ಪ ನೀರಾಕಿ ನೈಸಾಗಿ ಗ್ರೈಂಡ್ ಮಾಡುವ. ನಂತರ ಸ್ವಲ್ಪ ಗ್ರೈಂಡ್ ಆದ ನಂತರ ಇದಕ್ಕೆ ಒಂದು ಮೀಡಿಯಮ್ ಗಾತ್ರದ ತೆಂಗಿನಕಾಯಿಯ ತುರಿಯನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಹಲಸಿನ ಸೋಳೆಯ ಪಲ್ಯ ಮಾಡಲಿಕ್ಕೆ ನಾವು ಇದನ್ನು ನೀರಲ್ಲಿ 2-3 ಸಲ ಚೆನ್ನಾಗಿ ತೊಳೆಯಬೇಕು. ಯಾಕಂದರೆ ಇದರಲ್ಲಿ ಉಪ್ಪಿನಂಶ ಇರ್ತದೆ. ಆ ಉಪ್ಪಿನಂಶ ಹೋಗುವ ತನಕ ನಾವು ಚೆನ್ನಾಗಿ ಇದನ್ನು ತೊಳೆದು ನೀರಲ್ಲಿ ನೆನೆಸಲಿಕ್ಕೆ ಇಡಬೇಕು. ಆಮೇಲೆ ಗ್ಯಾಸಿನ ಮೇಲೆ ಒಂದು ಕಡಾಯಿಯನ್ನು ಇಟ್ಟಿದ್ದೇನೆ. ಅದಕ್ಕೆ ಒಂದು 3ರಿಂದ 4 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ನೀವು ಯಾವುದೇ ಎಣ್ಣೆ ಅಡುಗೆ ಮಾಡಲಿಕ್ಕೆ ಯಾವುದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬೋದು. ಎಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ಒಂದು 2 ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೇನೆ. ನಂತರ ಒಂದು 5ರಿಂದ 6 ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಹಾಗೆಯೇ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ತೇನೆ. ನಂತರ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಶಿನ ಹುಡಿಯನ್ನು ಹಾಕ್ತೇನೆ. ನಂತರ ಇದಕ್ಕೆ ಒಂದು ಮೀಡಿಯಮ್ ಗಾತ್ರದ 2 ಈರುಳ್ಳಿಯನ್ನು ಹಾಕಬೇಕು. ಇದರ ಹಸಿ ವಾಸನೆ ಹೋಗುವ ತನಕ ಇದನ್ನು ಹೀಗೆ ಮಗುಚ್ತಾ ಇರಬೇಕು. ನಂತರ ಇದಕ್ಕೆ ಈ ಕಟ್ ಮಾಡಿಕೊಂಡಂಥ ಹಲಸಿನ ಸೋಳೆಯನ್ನು ಹಾಕಬೇಕು. ಸ್ವಲ್ಪ ಹಾಕಿ ಇದನ್ನು ಹೀಗೆ ಮಸಿಬೇಕು, ಮಿಕ್ಸ್ ಮಾಡಬೇಕು. ಹೀಗೇ ಎಲ್ಲವನ್ನು ಹಾಕಿ ಇದನ್ನು ಸ್ವಲ್ಪ ಸ್ವಲ್ಪನೇ ಮಸಿಸ್ತಾ ಇರಬೇಕು. ಹೀಗೆ ಇದರಲ್ಲಿ ಒಗ್ಗರಣೆಯಲ್ಲಿ ಬೇಯಿಸಲಿಕ್ಕೆ ಬಿಡಬೇಕು. ಹೀಗೆ ಯಾರಿಗಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಇದಕ್ಕೆ ಸ್ವಲ್ಪ ಹಿಂಗನ್ನು ಸೇರಿಸ್ಬೋದು. ಈಗ ಹಿಂಗು ಹಾಕ್ತಾ ಇದ್ದೀನಿ. ಈಗ ನೋಡಿ, ಬೆಂದಿದೆ ಇದು. ಇದಕ್ಕೆ ಈ ನಾವು ಗ್ರೈಂಡ್ ಮಾಡಿ ಅಂತ ಮಸಾಲವನ್ನು ಹಾಕಬೇಕು. ಈಗ ಈ ಮಸಾಲವನ್ನು ಮಿಕ್ಸ್ ಮಾಡಿ. ಈಗ ರೆಡಿ ಆಯಿತು ನೋಡಿ, ಹಲಸಿನ ಸೋಳೆಯ ಪಲ್ಯ ಸುಕ್ಕ ರೆಸಿಪಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅವರೆಲ್ಲ ಈ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ಕಮೆಂಟ್ ಮೂಲಕ ನೀವು ಯಾವ ರೀತಿ ಮಾಡಿದ್ದೀರಿ ಅಂತ ತಿಳಿಸಿ. ನಿಮ್ಮ ಫ್ರೆಂಡ್ ಜೊತೆ ಹಾಗೆ ರಿಲೇಟಿವ್ ಜೊತೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Okay, bye.